ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಸೂಪರ್ ಆಗಿರುತ್ತೆ. ಟ್ರೆಡಿಷನಲ್ ಆಗಿ ನಾನು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಫೇಮಸ್ ಆಗಿರೋ ಒಂದು ರೆಸಿಪಿನ ಸ್ವಲ್ಪ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ. ಮೊದಲು ನೋಡಿ, ನಾನಿಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದರ ಹಾಲು ತೆಗೆದು ರೆಡಿ ಮಾಡ್ತೀನಿ. ನೋಡಿ, ತೆಂಗಿನಕಾಯಿ ಹಾಲು ರೆಡಿಯಾಗಿದೆ. ಅಂದರೆ ಒಂದು ತೆಂಗಿನಕಾಯಿ ಅರ್ಧ ಪಾಟಿಯಿಂದ ನಾನಿಲ್ಲಿ ಹಾಲು ತ ರೆಡಿ ಮಾಡಿಟ್ಟಿರೋದು. ನೆಕ್ಸ್ಟ್ ಇದಕ್ಕೆ ಅರ್ಧ ಕಪ್ ರವೆ ತಗೊಂಡಿದ್ದೀನಿ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು. ಅದಕ್ಕೆ ಅರ್ಧ ಕಪ್ ಕಾಯಿ ಹಾಲು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಹಾಲು ಎಷ್ಟು ಬೇಕೋ ನೋಡಿಕೊಂಡು ಸೇರಿಸಿದ್ರೆ ಆಯಿತು. ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ ಅಂದರೆ ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಅರ್ಧ ಕಪ್ ಅಳತೆಯಲ್ಲಿ ತಗೊಂಡಿರೋದೆಲ್ಲ ಕೂಡ. ನೋಡಿ, ಇದನ್ನು ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಟ್ಕೊಳ್ಳಿ. ರವೆ ಅಲ್ವಾ, ಚೆನ್ನಾಗಿ ಎಳೆದು ಸಾಫ್ಟಾಗಿ ಬರುತ್ತೆ ಆವಾಗ. ನೋಡಿ, ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿದೆ. ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆ ಹೊತ್ತು ರೆಸ್ಟ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಎಳ್ಕೊಂಡು ರವೆ ಎಲ್ಲ ಸಾಫ್ಟಾಗಿ ಬಂದಿದೆ. ಇನ್ನು ಇದನ್ನು ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಒಳ್ಳೆ ಸಾಫ್ಟಾಗಿ ಸಿಗುತ್ತೆ ನಮಗೆ. ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಗ ಒಳ್ಳೆ ಫ್ಲಫಿಯಾಗಿ ಬರುತ್ತೆ ಹಿಟ್ಟು. ನೋಡಿ, ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಹೊತ್ತು ಇದೇ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ಫುಲ್ ಮಿಕ್ಸ್ ಆದಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ, ಹುಡಿ ಮಾಡಿಟ್ಟಿರುವಂತಹ ಬೆಲ್ಲ. ಅದು ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ಇದಕ್ಕೆ ಜಾಸ್ತಿ ಸ್ವೀಟ್ ಬೇಡ, ಅಂದರೆ ಲೈಟ್ ಸ್ವೀಟ್ ಇದ್ದರೆ ಸಾಕಾಗುತ್ತೆ. ಅದು ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಆ ರೀತಿ ನೋಡ್ಕೊಳ್ಳಿ. ನಾನೊಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಹುಡಿ, ಆಮೇಲೆ ಸ್ವಲ್ಪ ಉಪ್ಪು. ಇಷ್ಟು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಗಟ್ಟಿನೇ ಇದೆ ಅಲ್ವಾ, ದಪ್ಪ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಹಾಲು ಬೇಕು, ಕಾಯಿ ಹಾಲು ಬೇಕು. ಅಂದರೆ ಇದು ತೆಂಗಿನಕಾಯಿಯ ಫ್ಲೇವರಲ್ಲೇ ಬ ಬರೋದು. ಆದ ಕಾರಣ ತೆಂಗಿನಕಾಯಿ ಫ್ಲೇವರ್ ಇಷ್ಟ ಇರೋರಿಗೆ ಖಂಡಿತ ಇದು ಇಷ್ಟ ಆಗ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ಅರ್ಧ ಕಪ್ ತಗೊಂಡಿದ್ದೀನಿ, ಎಲ್ಲ ಹಾಕ್ತಾ ಇಲ್ಲ, ನೋಡಿಕೊಂಡು ನೀವು ತಗೊಂಡ್ರೆ ಆಯಿತು. ಹಿಟ್ಟು ಕರೆಕ್ಟ್ ಬರಬೇಕು, ಸ್ವಲ್ಪ ದಪ್ಪಕ್ಕಿರಬೇಕಲ್ವಾ, ಆ ರೀತಿ. ನೋಡಿ, ನಾನಷ್ಟೇ ಹಾಕ್ಕೊಂಡಿರೋದು. ನೋಡಿ, ಈ ಹದಕ್ಕೆ ಬರಬೇಕು. ಇನ್ನೊಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ನೀವಿಲ್ಲಿ ನಾನ್ ಸ್ಟಿಕ್ ಪ್ಯಾನಲ್ಲೂ ಬೇಕಿರೋ ಮಾಡ್ಬೋದು. ನಾನಿಲ್ಲಿ ಕಬ್ಬಿಣದ ಕಡಾಯಲ್ಲಿ ಮಾಡ್ತಾ ಇರೋದು. ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಬೇರೆ ಟೈಪ್ ಬರುತ್ತೆ, ಇದರಲ್ಲಿ ಮಾಡಿದರೆ ಸ್ವಲ್ಪ ಅಂದರೆ ಕಲರಲ್ಲಿ ಸ್ವಲ್ಪ ಚೇಂಜ್ ಬರುತ್ತೆ. ನೋಡಿ, ಇದರಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ರೌಂಡಿಗೆ ಸಣ್ಣಕ್ಕೆ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಅಂದರೆ ನಾವಿಲ್ಲೊಂದು pan cake ಮಾಡ್ತಾ ಇರೋದು. ರವೆ, ಕಾಯಿ ಹಾಲು, ಬೆಲ್ಲ ಎಲ್ಲ ಉಪಯೋಗಿಸ್ಕೊಂಡು ಮಾಡುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು pan cake. ನೋಡಿ, ಈ ರೀತಿ ಮಾಡ್ಕೊಳ್ಳಿ.
ಸೂಪರಾಗಿ ಬರುತ್ತೆ ಇದು, ಎಲ್ರಿಗೂ ಇಷ್ಟ ಆಗ್ಬೋದು, ಎಷ್ಟು ಬೇಕಿರೋ ತಿನ್ಬೋದು, ತೊಂದರೆ ಏನಿಲ್ಲ, ಹೆಲ್ದಿಯಾಗಿಯೇ ಮಾಡ್ತಾ ಇರೋದು. ನೋಡಿ ಈ ರೀತಿ ಇನ್ನು ಸ್ವಲ್ಪ ಮೇಲ್ಗಡೆ ಎಲ್ಲ ಬೆಂದು ಬರಲಿ. ನೋಡಿ ಇವಾಗ ಬೆಂದು ಬಂದಿದೆ, ಇದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಎರಡು ಬದಿ ಕೂಡ ಒಂದೇ ರೀತಿ ಕಲರ್ ಬರುವ ತನಕ ಆ ರೀತಿ ಮಾಡಿಕೊಂಡ್ರೆ ಆಯಿತು. ಅದು ನಾನು ಹೇಳಿರೋದು, ಇವಾಗ ನಾವು ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಆ ಕರೆಕ್ಟ್ ಪ್ಯಾನ್ ಕೇಕಿನ ಕಲರೇ ಬರುತ್ತೆ ನಮಗೆ. ಇದು ನೋಡಿ ಈ ರೀತಿ ಬರುತ್ತೆ, ತೊಂದರೆ ಏನಿಲ್ಲ. ಸ್ವಲ್ಪ ಕಬ್ಬಿಣದ ಕಾವಲಿಯಲ್ಲಿ ಮಾಡಿದರೆ ಹೆಲ್ದಿ ಅಲ್ವಾ, ಆದ ಕಾರಣ ನಾನು ಇದರಲ್ಲೇ ಮಾಡಿರೋದು. ನೋಡಿ ಎರಡು ಬದಿ ಕೂಡ ಇದೇ ರೀತಿ ಬೇಯಿಸ್ಕೊಳ್ಳಿ, ಕಲರ್ ಚೇಂಜ್ ಆಗೋ ತನಕ ಮಾಡಿಕೊಂಡ್ರೆ ಆಯಿತು. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ಸೂಪರ್ ಆಗಿರುವ ಹೆಲ್ದಿ ಆಗಿರುವ ಒಂದು ರವೆಯ pan cake ಇಲ್ಲಿ ರೆಡಿ ಆಗಿದೆ. ರವೆ ತೆಂಗಿನಕಾಯಿ pan cake ಇಲ್ಲಿ ರೆಡಿ ಆಗಿದೆ. ಸಖತ್ತಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ ಬಾಕ್ಸಿಗೂ ಅಥವಾ ಈವ್ನಿಂಗ್ ಸ್ನ್ಯಾಕ್ ಆಗಿಯೋ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಹೇಗೆ ಬೇಕಿರೋ ಇದನ್ನು ಮಾಡಿ ಕೊಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡೋರಾದರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ. ಓಕೆ, ಇನ್ನೊಂದು ಹೆಲ್ದಿ ಟೇಸ್ಟಿ ವೆರೈಟಿ ಹೊಸ ರೆಸಿಪಿ ಜೊತೆನೇ ಬರ್ತೀನಿ. Thank you.